ಮಕ್ಕಳನ್ನ ಸಾಕಲು ಆಗದೇ ಇದ್ದವರು ಅನೈತಿಕ ಸಂಬಂಧ, ಅತ್ಯಾಚಾರ, ಲಿಂಗ ತಾರತಮ್ಯ ಸೇರಿದಂತೆ ವಿವಿಧ ಪ್ರಕರಣಗಳಲ್ಲಿ ತಾಯಿಗೆ ಬೇಡವಾದ ನವಜಾತ ಶಿಶುಗಳಿಗೆ ಸುರಕ್ಷಿತ ನೆಲೆ ಕಲ್ಪಿಸಬೇಕೆಂಬ ಸದುದ್ದೇಶದಿಂದ ಸರ್ಕಾರ ಪ್ರತಿಯೊಂದು ತಾಲೂಕು ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಗಳಲ್ಲಿ ಮಮತೆಯ ತೊಟ್ಟಿಲು ಅಥವಾ ದೇವರ ತೊಟ್ಟಿಲುಗಳನ್ನು ಇಡಲಾಗಿದೆ. ಚಿಂತಾಮಣಿ ನಗರದ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲೂ ಕೂಡ ದೇವರ ತೊಟ್ಟಿಲನ್ನ ಇಡಲಾಗಿದ್ದು, ಬುಧವಾರ ಮಧ್ಯಾಹ್ನ ಮಹಿಳೆಯೊಬ್ಬಳು ತನ್ನ ಒಂದು ವರ್ಷದ ಮಗುವನ್ನ ಎತ್ಕೊಂಡು ಬಂದು ಆಸ್ಪತ್ರೆ ಕೊಠಡಿ ಒಂದರ ತೊಟ್ಟಿಲಲ್ಲಿ ಬಿಟ್ಟು ಹೋಗಿರುವ ದೃಶ್ಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇನ್ನು ಕರ್ತವ್ಯದಲ್ಲಿದ್ದ ನರ್ಸ್ಗಳು ಒಂದು ವರ್ಷದ ಬಾಲಕನನ್ನ ಗಮನಿಸಿ ಆಸ್ಪತ್ರೆಯಲ್ಲಿರುವ ತಾಯಂದಿರನ್ನ ವಿಚಾರಿಸಿದ್ರೆ ಆ ಒಂದು ವರ್ಷದ ಮಗು ಯಾರದೆಂದು ತಿಳಿದು ಬಂದಿಲ್ಲ. ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿರುವ ಮಗು ತಂದೆ ತಾಯಿ ಯಾರಿರಬಹುದು ಪತ್ತೆ ಹಚ್ಚಲು ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸಂತೋಷ್ ರವರು ನಗರ ಪೊಲೀಸ್ ಠಾಣೆಗೆ ದೂರು ನೀಡಿದರು. ದೇವರ ತೊಟ್ಟಿಲಲ್ಲಿ ಮಗುವನ್ನ ಇಟ್ಟು ಹೋಗುವ ಪೋಷಕರ ಭಾವಚಿತ್ರ ಅಥವಾ ಸಿಸಿಟಿವಿ ವಿಡಿಯೋವನ್ನ ಬಹಿರಂಗಪಡಿಸಬಾರದೆಂಬ ಕಾನೂನಿದ್ರೂ ಆಸ್ಪತ್ರೆಯ ಸಿಬ್ಬಂದಿ ಸಿಸಿಟಿವಿ ವಿಡಿಯೋಗಳನ್ನು ವೈರಲ್ ಮಾಡಿರುವ ಕಾರಣ ಕೆಲ ಯೂಟ್ಯೂಬ್ ಚಾನೆಲ್ಗಳಲ್ಲಿ ಪ್ರಸಾರವಾಗಿ ತಾಯಿಯ ಮುಖವನ್ನ ಬಹಿರಂಗಪಡಿಸಿರುವ ಕಾರಣದಿಂದ ಸಿಸಿಟಿವಿ ವಿಡಿಯೋಗಳನ್ನು ವೈರಲ್ ಮಾಡಿರುವವರ ವಿರುದ್ಧ ಕ್ರಮಕ್ಕೆ ಒತ್ತಾಯಿಸಿದ್ದಾರೆ. ಇನ್ನು ಸಿಸಿಟಿವಿ ವಿಡಿಯೋ ವೈರಲ್ ಆಗಿರುವ ಬಗ್ಗೆ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಕುಮಾರ್ ಅವರು ಎ ನ್ಯೂಸ್ ಟಿವಿಯೊಂದಿಗೆ ಮಾತನಾಡಿ, ನಾವು ಯಾರಿಗೂ ಕೂಡ ಸಿಸಿಟಿವಿ ವಿಡಿಯೋಗಳನ್ನು ಕೊಟ್ಟಿಲ್ಲ. ವಿಡಿಯೋ ಹೇಗೆ ವೈರಲ್ ಆಯಿತು ಅನ್ನೋದರ ಬಗ್ಗೆ ಪರಿಶೀಲನೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಅಂದರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸಂತೋಷ್ ಅಂತ, ಆಡಳಿತ ವೈದ್ಯಾಧಿಕಾರಿ, ಸಾರ್ವಜನಿಕ ಆಸ್ಪತ್ರೆ ಚಿಂತಾಮಣಿ. ಮೊನ್ನೆ ಮೂರನೇ ತಾರೀಕು ಮಧ್ಯಾಹ್ನ ಒಂದು ಸುಮಾರು ಒಂದು ಎರಡು ನಲ್ವತ್ತು ನಿಮಿಷಕ್ಕೆ ಒಂದು ಅಪರಿಚಿತ ಮಹಿಳೆ ಬಂದು ಅಲ್ಲಿ ನಮ್ಮ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ದೇವರ ತೊಟ್ಟಿಲಲ್ಲಿ ಒಂದು ಮಗುನ ಇಟ್ಬಿಟ್ಟು ಸಡನ್ ಆಗಿ ಎಸ್ಕೇಪ್ ಆಗಿಬಿಟ್ಟಿದ್ದಾರೆ. ಸೊ ಇದ್ರ ಬಗ್ಗೆ ಮಗು ಒಂದು ಒನ್ ಅವರ್ ಮಲ್ಕೊಂಡಿದೆ, ಹಂಗೆ ಯಾರೂ ಗಮನಿಸಿಲ್ಲ. ಆಮೇಲೆ ಮಗುನ ಯಾರೂ ಎತ್ಕೊಂಡಿಲ್ಲ ಅಂದ್ಬಿಟ್ಟು ನಮ್ಮ ಶುಶ್ರೂಷಕರು ನೋಡಿ ಮತ್ತೆ ನನಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಸೊ ಇಮಿಡಿಯೇಟಾಗಿ ಹೋಗಿ ನಾವು ಮಗುನ ಎತ್ಕೊಂಡಾಗ ಮಗು ಎಲ್ಲ ಆರೋಗ್ಯವಾಗಿತ್ತು. ಇದ್ರ ಬಗ್ಗೆ ಮತ್ತೆ ಪೊಲೀಸರಿಗೆ ನಾವು ಇನ್ಫಾರ್ಮೇಷನ್ ಕೊಟ್ವಿ. ಪೊಲೀಸರು C C T V check ಮಾಡಿ ಅಂತ ಹೇಳಿದ್ರು. So C C T V check ಮಾಡಿದಾಗ ಒಂದು ಮಹಿಳೆ ಒಂದು ಅದು ಎರಡು ಮೂವತ್ತೆಂಟು ನಿಮಿಷ ಮೂರನೇ ತಾರೀಕು ಮಧ್ಯಾಹ್ನ ಆ ಟೈಮಲ್ಲಿ ಇಟ್ಬಿಟ್ಟು ಹೋಗಿರೋದು ಪತ್ತೆ ಆಗಿದೆ. ಸೊ ಈ ಸಿ ಸಿ ಕ್ಯಾಮ್ರಾ ಚೆಕ್ ಮಾಡುವಾಗ ಒಂದು ಒಂದು ಇಬ್ಬರು ಮೂರು ಥರ್ಡ್ ಪರ್ಸನ್ ಅಂದರೆ ಬೇರೆಯವರಿದ್ರು, ನಮ್ಮ ಸ್ಟಾಫ್ ಅವ್ರು ಬಿಟ್ಟು. ಸೊ ಅವರೇ ರೆಕಾರ್ಡ್ ಮಾಡಿರೋದ್ರೆ ಡೌಟ್ ಬರ್ತಾ ಇದೆ. ನಾವಂತೂ ಪೊಲೀಸರಿಗೆ ಕೊಟ್ಟಿದ್ದೀವಿ ಅಷ್ಟೇ, ಬೇರೆ ಯಾರಿಗೂ ಆಚೆ ಪಬ್ಲಿಕ್ ಆಗಲಿ ಮತ್ತು ಮಾಧ್ಯಮದವ್ರಿಗಾಗಲಿ ನಾವು ಯಾವುದು ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಕೊಟ್ಟಿಲ್ಲ. ಇದ್ರ ಬಗ್ಗೆ ನಾವು ತನಿಖೆ ಕೈಗೊಂಡು ಅಕಸ್ಮಾತ್ ಪತ್ತೆ ಹಚ್ತೀವಿ. ಅಕಸ್ಮಾತ್ ಯಾರಾದರೂ ಬೇರೆ ಮೊಬೈಲ್ಸಿಂದ ಮೀಡಿಯಾವ್ರಿಗೆ ಹೋಗಿದೆಯಾ, ಬೇರೆ ಪಬ್ಲಿಕ್ ಹೋಗಿದೆಯಾ ಅಂದ್ಬಿಟ್ಟು ನಾವು ತನಿಖೆ ಮಾಡಿಬಿಟ್ಟು ಏನಾದರೂ ಅವ್ರ ಮೇಲೆ ಬೇಕಾದ್ರೆ ಸೂಕ್ತ ತಗೊಳ್ತೀವಿ.
ಇನ್ನು ಮಗುವನ್ನ ಬಿಟ್ಟು ಹೋದ ಮರುದಿನ ಗುರುವಾರ ಬಟ್ಲಹಳ್ಳಿ ನಿವಾಸಿ ರಮೇಶ್ ಅನ್ನೋರು ಆಸ್ಪತ್ರೆಯ ಬಳಿ ಬಂದು ಮಗು ತನ್ನದೇ, ನನ್ನ ಎರಡನೇ ಹೆಂಡತಿ ಪಾತಿಮಾಳದ್ದು ಅಂತ ತಿಳಿಸಿದ್ದಾರೆ. ಆದರೆ ಮಗು ಯಾರದ್ದು ಅಂತ ತಿಳಿಬೇಕಾದ್ರೆ ಡಿಎನ್ಎ ಪರೀಕ್ಷೆ ಮಾಡಬೇಕಾಗಿದ್ದು, ಡಿಎನ್ಎ ಪರೀಕ್ಷೆ ಮಹಿಳೆಯರಿಗೆ ಮಾತ್ರ ಮಾಡೋದ್ರಿಂದ ಮಗುವಿನ ತಾಯಿ ಪರಾರಿಯಾಗಿರೋದ್ರಿಂದ ರಮೇಶ್ ರವರಿಗೆ ಮಗುವನ್ನ ನೀಡದೆ ಪೊಲೀಸ್ ಮತ್ತು ಆಸ್ಪತ್ರೆಯ ಅಧಿಕಾರಿಗಳು ಮಗುವನ್ನ ಮಕ್ಕಳ ಸಾಂತ್ವನ ಕೇಂದ್ರಕ್ಕೆ ಬಿಟ್ಟಿರೋದಾಗಿ ವೈದ್ಯರು ತಿಳಿಸಿದ್ದಾರೆ. B Devappa, A news T V, Chintamani.